ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮಜ್ಯೋತಿಗಳಿಗೆ ಇಂದಿನ ಆತ್ಮದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಮೂರು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ: ಆತ್ಮದರ್ಶನ, ಶಕ್ತಿ ದರ್ಶನ, ಸತ್ಯ ದರ್ಶನ. ಆತ್ಮದರ್ಶನ ನಾನು ಯಾರು ಅಂತ ತಿಳ್ಕೊಳ್ಳೋದು. ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಬುದ್ಧಿ ನಾನಲ್ಲ, ಶಿವಸ್ವರೂಪಿ ನಾನು. ಅದಕ್ಕೆ ಶಿವದರ್ಶನ ಅಂತ ಹೇಳ್ತೇವೆ. ಶಕ್ತಿ ದರ್ಶನ ಅಂದ್ರೆ ನನ್ನ ಜೀವನದಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಕೆಲಸ ಮಾಡ್ತದೆ. ನನ್ನಿದು ಏನ್ ನಡೀತಾ ಇದೆ ಅವೆಲ್ಲವೂ ಶಕ್ತಿಯ ಕ್ರಿಯೆ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಶಕ್ತಿ ದರ್ಶನ. ಕಡೆ ಜ್ಞಾನದ ಬೆಳಕಲ್ಲಿ ಜೀವನ ಮಾಡೋದು ಸತ್ಯ ದರ್ಶನ. ಈ ದಿನ ಆತ್ಮದರ್ಶನವನ್ನ ಮುಂದುವರಿಸ್ತಾ ಇದ್ದೇವೆ. ಮೊದಲನೆಯದು ಈಶ್ವರ ಚಿತ್ತ ಮತ್ತು ಜೀವಚಿತ್ತ, ಇದರ ಬಗ್ಗೆ ಚಿಂತನೆ ಮಾಡೋಣ. ಈಶ್ವರ ಚಿತ್ತ ಅಂದ್ರೆ ಏನು, ಜೀವಚಿತ್ತ ಅಂದ್ರೆ ಏನು? ಚಿತ್ತ ಅಂದ್ರೆ ಆಳವಾದ ವಾಸನೆಗಳು, ಸಂಸ್ಕಾರಗಳು. ಸಮುದ್ರದಲ್ಲಿ ಅಲೆಯಾಗಿ ಅಲೆಗಳು ಬರ್ತವೆ, ಕಣ್ಮರೆ ಆಗ್ತವೆ. ಅಲೆಗಳು ಬರ್ತವೆ, ಕಣ್ಮರೆ ಆಗ್ತವೆ. ಅದೇ ರೀತಿ ಈ ವಿಶ್ವ ಕೂಡ ಸೃಷ್ಟಿ ಆಗ್ತದೆ, ಕಡೆಗೆ ಸಂಹಾರ ಆಗ್ತದೆ. ಅಲೆಗಳು ಬರುವ ಹಾಗೆ ಸೃಷ್ಟಿ, ಸಂಹಾರ, ಕಣ್ಮರೆಯಾಗುದು. ಇದನ್ನ ನಮ್ಮ ಜೀವನದಲ್ಲಿ ದಿನ ನೋಡ್ತೇವೆ. ಗಾಢ ನಿದ್ದೆಯಲ್ಲಿ ಏನೂ ಇಲ್ಲ, ಅದಕ್ಕೆ ಲಯ. ಎಚ್ಚರ ಆಗ್ತಿದ್ದಾಗೆ ಎಚ್ಚರ ಪ್ರಪಂಚ, ಎಚ್ಚರ ದೇಹ, ಎಚ್ಚರದ ಮನಸ್ಸು ಬಂದ್ಬಿಡ್ತದೆ, ಎಚ್ಚರದ ಕುಟುಂಬ ಬಂದ್ಬಿಡ್ತದೆ. ಸ್ವಪ್ನದಲ್ಲಿ ಎಚ್ಚರದ ಪ್ರಪಂಚ ಹೋಗ್ಬಿಡ್ತದೆ, ಸ್ವಪ್ನ ಪ್ರಪಂಚ ಬರ್ತದೆ, ಬೇರೆ ಪ್ರಪಂಚ ಅದು. ಗಾಢ ನಿದ್ದೆಯಲ್ಲಿ ಯಾವುದೂ ಇಲ್ಲ. ಅಂದ್ರೆ ಆ ಪ್ರೊಜೆಕ್ಷನ್ ಆಗುದು, ಕಡೆಗೆ ಲಯ ಆಗುದು.
ಸಿನಿಮಾ ಕಾಣೋದು, ಸಿನಿಮಾ ಕಣ್ಮರೆ ಆಗೋದು, ಇದು ದಿನ ನಡೀತದೆ ನಮ್ಮ ಜೀವನದಲ್ಲಿ. ಇದೊಂಥರ ಸಿನಿಮಾ ಸ್ಕ್ರೀನ್ ಇದ್ದಾಗೆ. ಸಿನಿಮಾ ಸ್ಕ್ರೀನ್ ಮೇಲೆ ಒಂದು ಸಿನಿಮಾ ಬರ್ತದೆ, ಹೋಗುತ್ತೆ, ಇನ್ನೊಂದು ಸಿನಿಮಾ ಬರುತ್ತೆ, ಹೋಗುತ್ತೆ, ಕಡೆಗೆ ಇಂಟರ್ವ್ಯೂ ಇರ್ತದೆ. ಆ ರೀತಿ ಗಾಢ ನಿದ್ದೆ ಅಂದ್ರೆ ಇಂಟರ್ವ್ಯೂ ಇದ್ದಾಗೆ ನಮ್ಮಲ್ಲಿ. ಇದು ಶಕ್ತಿಯ ಸಂಚಲನೆ. ಶಕ್ತಿ ಹೀಗೆ ಕೆಲಸ ಮಾಡ್ತದೆ. ಇದಕ್ಕೆ ಉನ್ಮೇಷ ನಿಮಿಷ ಅಂತ ಹೇಳ್ತೇವೆ. ಉನ್ಮೇಷ ಅಂದ್ರೆ ವಿಸ್ತಾರ ಆಗೋದು, ನಿಮೇಷ ಅಂದ್ರೆ ವಾಪಸ್ ಹೋಗೋದು. ಇದು ನಮ್ಮ ಎಲ್ಲ ಜೀವನದಲ್ಲಿ ಎಲ್ಲ ಎಲ್ಲ ವಿಷಯಗಳು ನಡೀತಾ ಇರ್ತದೆ, ಉನ್ಮೇಷ ನಿಮಿಷ. ಇದನ್ನ ಒಂದು ಪ್ರಕೃತಿ, ಇದನ್ನ ಈಶ್ವರ ಚಿತ್ತ ಅಂದ್ರೆ ಇಡೀ ವಿಶ್ವದ ಎಲ್ಲ ಜೀವಿಗಳ ಚಿತ್ತ. ನನ್ನ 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 ಚಿತ್ತ ಅಂದ್ರೆ ನೆನಪುಗಳು, ಮೆಮೊರಿಗಳು, ನನ್ನದು, ನಿಮ್ಮದು, ಬೇರೆಯವ್ರದ್ದು, ಎಲ್ಲರೂ ಸೇರಿ ಇಡೀ ವಿಶ್ವದ ಎಲ್ಲ ಸಮಸ್ತ ಜೀವಿಕೋಟಿಗಳ ಆ ಮೆನಪ್ ನೆನಪುಗಳ ಸಾಗರ ಈಶ್ವರ ಚಿತ್ತ, ಭಗವಂತನ ಚಿತ್ತ. ಕಡೆಗೆ ಭಗವಂತನಿಗೆ, ಈಶ್ವರನಿಗೆ ಇಡೀ ಸೃಷ್ಟಿ ಮಾಡ್ಬೇಕಂತ ಗೊತ್ತಿದೆ. ಹೇಗೆ ಸೃಷ್ಟಿ ಮಾಡ್ಬೇಕು, ಹೇಗೆ ಲಯ ಮಾಡ್ಬೇಕು ಅಂತ. ಅದು ವೇದ, ವೇದ ಜ್ಞಾನ. ಹೇಗೆ ನಮ್ಗೆ ಒಂದು ಜ್ಞಾನ ಇದೆ, ನಮ್ಮಲ್ಲಿ ವಾಸನೆಗಳ ಸಂಸ್ಕಾರ ಇದೆ, ಹಾಗೆ ಈಶ್ವರ ಚಿತ್ತದಲ್ಲಿ ಎಲ್ಲ ವಾಸನೆಗಳು, ಸಮಸ್ತ ಜೀವಿಗಳ ವಾಸನೆ ಸಂಸ್ಕಾರಗಳು. ಕಡೆಗೆ ಸೃಷ್ಟಿಯನ್ನು ಮಾಡೋದು, ಸೃಷ್ಟಿಯನ್ನು ಹೇಗೆ ಮಾಡಬೇಕು, ಲಯ ಹೇಗೆ ಮಾಡಬೇಕು, ಆ ವೇದ ಜ್ಞಾನ ಇದೆ. ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ನಾಲ್ಕು ಹೇಳ್ತೇವೆ. ಆದ್ರೆ ವೇದಗಳು ಅನಂತ ಮತ್ತು ಅಪಾರ. Rigveda, Yajurveda, Samaveda, Atharvana Veda, even not even one percent of what we know. What is the, not even point five percent or small percentage of what Vedas are. Many of them are lost. ಸಿಕ್ ತುಂಬಾ ವೇದ ವೇದಗಳ ಜ್ಞಾನ ಕಳೆದೋಗಿದೆ. ಎಷ್ಟು ಸ್ವಲ್ಪ ಉಳ್ಕೊಂಡಿದೆ ಅದನ್ನ ನಾಲ್ಕು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ಅಂತ ಹೇಳ್ತೇವೆ. ಅದರಲ್ಲೂ ಕಳೆದೋಗಿದೆ. ವೇದ ವೇದ ಜ್ಞಾನ ಇಡೀ ಸೃಷ್ಟಿಯ ವಿಜ್ಞಾನ. ಅದರಲ್ಲಿ ಭೌತಿಕ ವಿಜ್ಞಾನ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಎಲ್ಲ ಇದೆ. ಕಡೆ ಇಡೀ ಸೃಷ್ಟಿಯ ಬಗ್ಗೆ ಸೃಷ್ಟಿಯನ್ನ ಮಾಡೋ ರೀತಿ ಇದೆ.
You didn't mention that that Vedic knowledge is the first impression in the cosmic mind.
ಆ
You, you can't make out what, what, why are you saying the Vedic knowledge?
ಅಲ್ಲ, Vedic Vedic knowledge is Vedic Vedic ಜ್ಞಾನ ಅಂದ್ರೆ ವೇದ ಜ್ಞಾನ ಅಂದ್ರೆ ಭಗವಂತನಲ್ಲಿ ಸದಾಕಾಲ ಇದೆ.
Yeah, but why are you mentioning in this picture?
And that's because two types of knowledge, no? One is vasana and samskara of all living beings and knowledge of creation. Both are there.
This is the input data for the cosmic mind.
Uh-huh. So ಭಗವಂತನಿಗೆ ಜ್ಞಾನ ಇದೆ, ಇಡೀ ಸೃಷ್ಟಿಯ ಬಗ್ಗೆ ಜ್ಞಾನ ಇದೆ. ಕಡೆಗೆ ಎಲ್ಲ ಜೀವಿಗಳಿಗೆ ವಾಸನ ಸಂಸ್ಕಾರ ಹೇಗಿದ್ದಾವೆ, ಆ ಆ ಜ್ಞಾನದಿಂದ ಅವನು ಏನ್ ಮಾಡ್ತಾನೆ, ಸೃಷ್ಟಿಯನ್ನ ವಿಸ್ತಾರ ಮಾಡ್ತಾನೆ, ಸೃಷ್ಟಿಯನ್ನು ಲಯ ಮಾಡ್ತಾನೆ. ವಿಸ್ತಾರ ಆಗುದು, ಲಯ ಆಗುದು. ಅದರ ಅನುಭವ ನಮ್ಗೆ ದಿನ ಆಗುತ್ತೆ. ಗಾಢ ನಿದ್ದೆಯಲ್ಲಿ ಆಗುತ್ತೆ, ಗಾಢ ನಿದ್ದೆಯಲ್ಲಿ ಎಚ್ಚರದಲ್ಲಿ, ಎಚ್ಚರದಲ್ಲಿ ಪುನಃ ಪ್ರೊಜೆಕ್ಷನ್ ಆಗುತ್ತೆ, ಗಾಢ ನಿದ್ದೆಯಲ್ಲಿ ಇದಾಗುತ್ತೆ. ಇಡೀ ಇಡೀ ಸೃಷ್ಟಿಗೆ ಇದು ಅನಂತ ಕಾಲವನ್ನು ನಡೀತಾ ಇರ್ತದೆ. ನಮ್ಮ ವೈಯಕ್ತಿಕ ಲೆವೆಲಲ್ಲಿ ಗಾಢ ನಿದ್ದೆ, ಜಾಗೃತ, ಸ್ವಪ್ನ. ಸೃಷ್ಟಿ ಭಗವಂತನ ವಿಶ್ವ ವಿಶ್ವ ದೃಷ್ಟಿಯಿಂದ ಸೃಷ್ಟಿ, ಸ್ಥಿತಿ, ಲಯ.
ಇದು ನಡೀತಾ ಇರ್ತದೆ. ಇದನ್ನ ವ್ಯಕ್ತ ಮತ್ತು ಅವ್ಯಕ್ತ ಅಂತ ಹೇಳ್ತೇವೆ. ಸೃಷ್ಟಿಯ ಎಲ್ಲ ವಾಸನೆ ಸಂಸ್ಕಾರಗಳು, ವೇದ ಮಂತ್ರಗಳು ಅವ್ಯಕ್ತವಾಗಿರ್ತವೆ ಭಗವಂತನ ಕಡೆಗೆ ವ್ಯಕ್ತ ಆಗ್ತವೆ. ವ್ಯಕ್ತ ಆದಾಗ ಸ್ಥೂಲ ರೂಪದಲ್ಲಿ ಕಾಣ್ತದೆ, ಅವ್ಯಕ್ತವಾದಾಗ ಕಾರಣ ರೂಪದಲ್ಲಿ ಇರ್ತದೆ, ಕಾಸಲ್ ಫಾರ್ಮ್, ಅನ್ಮ್ಯಾನಿಫೆಸ್ಟ್ ಫಾರ್ಮ್. ಈ ವ್ಯಕ್ತದಿಂದ ಅವ್ಯಕ್ತ, ಅವ್ಯಕ್ತದಿಂದ ವ್ಯಕ್ತ, ಹೀಗೆ ಆಗ್ತಾ ಇರ್ತದೆ. ಇದಕ್ಕೆ ಇಂಗ್ಲಿಷ್ನಲ್ಲಿ ಎಕ್ಸ್ಪ್ರೆಷನ್, ಇಂಪ್ರೆಷನ್. ವ್ಯಕ್ತ ಆಗೋದಕ್ಕೆ ವ್ಯಕ್ತ, ವ್ಯಕ್ತ, ಕಡೆ ಅವ್ಯಕ್ತ, ಇಂಪ್ರೆಷನ್. ಆ ಸೃಷ್ಟಿಯಲ್ಲಿ ಏನು ಸೃಷ್ಟಿಯಲ್ಲಿ ಏನು ನಡೀತದೆ ವ್ಯವಹಾರಗಳೆಲ್ಲ ಪುನಃ ಅದು ಇಂಪ್ರೆಷನ್ ಆಗಿ ಅರು ಅವ್ಯಕ್ತವಾಗಿ ಶೇಖರಣೆ ಆಗ್ತದೆ. ಯಾಕಂದ್ರೆ ಮುಂದೆ ಸೃಷ್ಟಿ ನಡೀತಾ ಇರ್ಬೇಕಲ್ಲ. ವ್ಯಕ್ತ ಆಗುದು, ಅವ್ಯಕ್ತವಾಗುದು, ಅದನ್ನು ಒಂದು ಈ ಸರ್ಕಲ್ ಅದು ವೃತ್ತಾಕಾರ ರೂಪದಲ್ಲಿ ತೋರಿಸ್ತೇನೆ. ವ್ಯಕ್ತ ಆಗುದು, ಅವ್ಯಕ್ತ ಆಗುದು, ವ್ಯಕ್ತ ಆಗುದು, ಅವ್ಯಕ್ತ ಆಗುದು. ಸೊ ವೇದ ವೇದ ವೇದಗಳ ಜ್ಞಾನ ಇದಕ್ಕೆಲ್ಲ ಆಧಾರ. ಅದು ಭಗವಂತನ ಉಸಿರು, ಅಂದ್ರೆ ಭಗವಂತನಿಗೆ ಇದೆ ಅದು ಆ ಜ್ಞಾನ. ಅದಕ್ಕೆ ಭಗವದ್ಗೀತೆ ಹೇಳ್ತಾರೆ ಭಗವಂತ, ಪ್ರಕೃತೇ ಕ್ರಿಯಮಾಣಾನಿ ಗುಣೈ ಕರ್ಮಾಣಿ ಸರ್ವಶ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಪ್ರಕೃತಿ ಎಲ್ಲ ಕೆಲಸ ಮಾಡ್ತಾ ಇದೆ. ಏನ್ ಕೆಲಸ ಮಾಡ್ತದೆ? ಅವ್ಯಕ್ತ ಆಗೋದು ವ್ಯಕ್ತ ಆಗ್ತದೆ, ವ್ಯಕ್ತ ಆಗೋದು ಅವ್ಯಕ್ತ ಆಗ್ತದೆ. ಅವ್ಯಕ್ತ ಆಗೋದಕ್ಕೆ ಮಾಯೆ ಅಂತ ಹೇಳ್ತೇವೆ, ವ್ಯಕ್ತ ಆಗೋದಕ್ಕೆ ಪ್ರಕೃತಿ ಅಂತ ಹೇಳ್ತೇವೆ. ಹಾಗಿದ್ರೆ ಭಗವಂತನಿಗೆ ಮೂರು ರೂಪಗಳು. ಅವ್ಯಕ್ತ ರೂಪನಿಗೆ ಅವ್ಯಕ್ತ ರೂಪನಿಗೆ ಈಶ್ವರ ಅಂತ ಹೇಳಿ ಕಣ್ಣಿಗೆ ಕಾಣಲ್ಲ. ಅದೇ ಈಶ್ವರ ಸೂಕ್ಷ್ಮ ರೂಪದಲ್ಲಿ ಹಿರಣ್ಯಗರ್ಭ ಅಂತ ಕರಿತೇವೆ, ಸ್ಥೂಲ ರೂಪದಲ್ಲಿ ವಿರಾಟ್ ಅಂತ ಕರಿತೇವೆ. ಈಗ ನಾವು ಏನ್ ಪ್ರಪಂಚ ನೋಡ್ತೇವೆ, ಗುಡ್ಡ, ಬೆಟ್ಟ, ಮರ, ನದಿ, ಗಿಡ, ಹಲವಾರು ಪಶು ಪಕ್ಷಿಗಳು, ಪ್ರಾಣಿಗಳು, ಅದೆಲ್ಲ ಸ್ಥೂಲ ರೂಪ. ಅದು ಭಗವಂತನ ಸ್ಥೂಲ ರೂಪ, ವಿರಾಟ್ ರೂಪ.
And Jiva is also part of it.
ಎಲ್ಲ ಅಲ್ಲಿ ಎಲ್ಲ ಎಲ್ಲ ಸಮಾಜ ಏನ್ ಕಣ್ಣಿಗೆ ಕಾಣ್ತದೆ ಏನಿದೆ ಎಲ್ಲ ಸ್ಥೂಲ ರೂಪದಲ್ಲಿ, ಅದೆಲ್ಲ ಬಾಡೀಸ್ ಆಫ್ ಜೀವ, ಎಲ್ಲ ಜೀವಿಗಳ ಶರೀರ. ಸೂಕ್ಷ್ಮ ರೂಪದಲ್ಲಿ ಏನಿದೆ, ಎಲ್ಲಾ ಜೀವಿಗಳ ಮನಸ್ಸು, ಬುದ್ಧಿ, ಅದು ಸೂಕ್ಷ್ಮ ರೂಪದಲ್ಲಿ, ಅದೆಲ್ಲ ಹಿರಣ್ಯಗರ್ಭ ಅಂತ ಹೇಳ್ತೇವೆ. ಕಾರಣ ರೂಪದಲ್ಲಿ ಎಲ್ಲ ಜೀವಿಗಳ ಸಂಸ್ಕಾರ, ವಾಸನೆಗಳು ಮತ್ತು ವೇದ ಮಂತ್ರಗಳು ಕಾರಣ ರೂಪದಲ್ಲಿ. ಕಾರಣ, ಸೂಕ್ಷ್ಮ, ಸ್ಥೂಲ. ಇದು ನಿಮ್ ಜೀವನದಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ನೋಡ್ರಪ್ಪ, ಮೊನ್ನೆ ನೀವು ಎಲ್ಲಿ ಹೋಗಿದ್ರಿ? ಓ, ನಾನು ಮೈಸೂರಿಗೆ ಹೋಗಿದ್ದೆ. ನಾನು ಪ್ರಶ್ನೆ ಮಾಡೋ ಮುಂಚೆ ಅದು ಎಲ್ಲಿತ್ತು? ಅವ್ಯಕ್ತ ರೂಪದಲ್ಲಿತ್ತು. ಪ್ರಶ್ನೆ ಮಾಡಿದ ಮೇಲೆ ವ್ಯಕ್ತ ಆಯ್ತು ಬಾಯಿಯ ಮೂಲಕ. ಸೊ ಅದೇ ರೀತಿ ಸೃಷ್ಟಿಯಲ್ಲೆಲ್ಲ ಅವ್ಯಕ್ತ ರೂಪದಲ್ಲಿ ಇರ್ತದೆ. ನಮ್ಮ ಸಾಫ್ಟ್ವೇರ್ ಲ್ಯಾಂಗ್ವೇಜ್ ಆರ್ಕೈವ್ ಆಗಿರ್ತದೆ. ಆರ್ಕೈವ್ ಆದ್ದು ಪ್ರಾಜೆಕ್ಟ್ ಆಗ್ತದೆ, ಪುನಃ ಆರ್ಕೈವ್ ಆಗ್ತದೆ. ಇದು ಸೃಷ್ಟಿಯಲ್ಲಿ ನಡೀತಾ ಇರ್ತದೆ. ಸ್ಥೂಲದಿಂದ ಸೂಕ್ಷ್ಮ ರೂಪಕ್ಕೆ. ಈಗ ನಾನು ಮೊನ್ನೆ ಕೇಳಿದೆ, ನೀವು ಮೈಸೂರು ಹೋಗಿದ್ದಿಂದ, ಮೈಸೂರು ಹೋಗಿದ್ದ ಎಲ್ಲಿತ್ತು ನಿಮ್ಮಲ್ಲಿ? ಅದು ಚಿ ಚಿತ್ತದಲ್ಲಿತ್ತು, ಮೆಮೊರಿಲಿತ್ತು, ಅದು ಅವ್ಯಕ್ತ ರೂಪದಲ್ಲಿತ್ತು. ನೆನಪು ಬಂತು, ಓ ನಾನು ಮೈಸೂರು ಹೋಗಿದ್ದೆ, ಬಾಯಲ್ಲಿ ಹೇಳಿದ್ರಿ, ಅದು ವ್ಯಕ್ತ ಆಯ್ತು. ಅವ್ಯಕ್ತ ವ್ಯಕ್ತ ಅವ್ಯಕ್ತ ವ್ಯಕ್ತ, ಇದು ಶಬ್ದಗಳಿಗೆ ಹೇಳ ಶಬ್ದಗಳ ಬಗ್ಗೆ ಹೇಳ್ಬೇಕಾದ್ರೆ ಅದೇ ಇಡೀ ಪ್ರಪಂಚವು ಅವ್ಯಕ್ತ ರೂಪದಲ್ಲಿರ್ತದೆ, ವ್ಯಕ್ತ ಆಗ್ತದೆ. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಇಡೀ ಪ್ರಪಂಚದ ಬ್ಲೂ ಪ್ರಿಂಟ್ ಸೂಕ್ಷ್ಮದ ಚಿತ್ರ ಅದು ಅವ್ಯಕ್ತ ರೂಪದಲ್ಲಿ ಇರುತ್ತೆ, ಅದಕ್ಕೆ ಮಾಯೆ ಅಂತ ಹೇಳ್ತೇವೆ. ಅದು ವ್ಯಕ್ತ ಆಗ್ತದೆ, ಪುನಃ ಅವ್ಯಕ್ತ ಆಗ್ತದೆ. ಈ ವ್ಯಕ್ತ ಆಗುವುದು ಅವ್ಯಕ್ತ ಆಗುವುದು ಮೂರು ಗುಣಗಳ ಆಟ, ಸತ್ವಗುಣ, ರಜಗುಣ, ತಮೋಗುಣಗಳ ಆಟ ಸತತವಾಗಿ ನಡೀತಾ ಇರ್ತದೆ.
Vyakta is Maya and Vyakta is Prakriti.
ಅವ್ಯಕ್ತ is ಮಾಯ, ವ್ಯಕ್ತ is ಪ್ರಕೃತಿ. ಸೊ ಇದನ್ನ ಚಿತ್ರರೂಪದಲ್ಲಿ ಒಬ್ಬ ಹೆಂಗಸ್ ಹೆಂಗಸು, ಆ ಹೆಂಗಸಿಗೆ ಪ್ರಕೃತಿ ಅಂತ ಕರಿತೇವೆ, ದೇವಿ ಅಂತ ಕರಿತೇವೆ, ಜಗನ್ಮಾತೆ ಅಂತ ಕರಿತೇವೆ. ಆ ಹೆಂಗಸಿಂದ ಇಡೀ ಸೃಷ್ಟಿ ಬರ್ತಾ ಇದೆ. ಇದು ಈಶ್ವರ ಸೃಷ್ಟಿ. ಈಶ್ವರ ಸೃಷ್ಟಿಗೆ ಸಮಸ್ತ ಜೀವಿಕೋಟಿಗಳು ಇದ್ದಾವೆ. ಗುಡ್ಡ, ಬೆಟ್ಟ, ನದಿ, ಸೂರ್ಯ, ಚಂದ್ರ, ನಕ್ಷತ್ರಗಳೆಲ್ಲ ಈಶ್ವರ ಸೃಷ್ಟಿ ಬರ್ತವೆ. ಆ ಈಶ್ವರ ಸೃಷ್ಟಿ ನಾನು ಹೇಗೆ ನಾನು ಹೇಗೆ ವ್ಯವಹಾರ ಮಾಡ್ತೇನೆ, ಅದು ಜೀವ ಸೃಷ್ಟಿ, ಇದು ನನ್ನ ಸೃಷ್ಟಿ. ಸೃಷ್ಟಿ ನೋಡ್ತೇನೆ, ಅವಾಗ ನನಗೇನು ನನ್ನ ವಾಸನೆಗಳ ಸಂಸ್ಕಾರಗಳಿಂದ ನಾನು ನೋಡೋ ರೀತಿ ಇರ್ತದೆ, ಅದು ನನಗೆ ಪುನಃ ವಾಸನೆ ಸಂಸ್ಕಾರ ಆಗ್ತದೆ. ನಾನು ಸೃಷ್ಟಿಯೊಟ್ಟಿಗೆ ವ್ಯವಹಾರ ಮಾಡ್ತೇನೆ. ಹೇಗೆ? ಮೊದಲು ವಾಸನೆ ಬರ್ತವೆ, ಹೀಗೆ ಮಾಡ್ಬೇಕು ಅನ್ಸುತ್ತೆ, ಕಡೆಗೆ ಯೋಚನೆ ಬರ್ತದೆ, ಆ ಯೋಚನೆ ಕರ್ಮ ಆಗ್ತದೆ, ಕರ್ಮದಿಂದ ಕರ್ಮಫಲ ಬರ್ತದೆ, ಕರ್ಮಫಲ ಪುನಃ ಚಿತ್ತದಲ್ಲಿ ಹೋಗಿ ಶೇಖರಣೆ ಆಗ್ತದೆ. ವ್ಯಕ್ತ ಆಗೋದು, ಅವ್ಯಕ್ತ ಆಗೋದು, ಅದು ನಡೀತಾ ಇರ್ತದೆ ಸತತವಾಗಿ. ಈಗ ಜೀವ ಸೃಷ್ಟಿ ಅಂತ ಹೇಳೋದು. ಜೀವ ಸೃಷ್ಟಿಗೆ ಈಶ್ವರ ಸೃಷ್ಟಿಗೆ ಏನು ವ್ಯತ್ಯಾಸ? ಈಶ್ವರ ಸೃಷ್ಟಿ ಎಲ್ಲ ಇದೆ, ಸಖತ್ ಸಖತ್ ಪ್ರಪಂಚ ಇದೆ. ಜೀವ ಸೃಷ್ಟಿ ಕೇವಲ ಮಾನಸಿಕವಾಗಿ ನಾವು ಅದರ ಮೇಲೆ ಹೇಗೆ ಆರೋಪ ಮಾಡ್ತೀವೋ ಅದನ್ನ ಜೀವ ಸೃಷ್ಟಿ ಆಗುತ್ತೆ. ಉದಾಹರಣೆಗೆ ಮಳೆ ಬರ್ತಾ ಇದೆಯಪ್ಪ, ಮಳೆ ಬರ್ತಾ ಇರುವಾಗ ಅಯ್ಯೋ ಎಂತ ಕೆಟ್ಟ ದಿನ ಅಂತ ಹೇಳಿದ್ರೆ, ದಿನ ಕೆಟ್ಟದಲ್ಲ ಒಳ್ಳೇದಲ್ಲ, ನನ್ನ ಮನಸ್ಸಿಂದ ಕೆಟ್ಟದನ್ನ ಆರೋಪ ಮಾಡ್ತೇನೆ ದಿನದ ಮೇಲೆ. ಆವಾಗ ಏನಾಗುತ್ತೆ, ಮನಸ್ಸಿನಲ್ಲಿ ಏನೋ ಒಂದು ದುಃಖ ಆಗ್ತದೆ, ಅದು ಪುನಃ ಸಂಸ್ಕಾರ ಆಗ್ತದೆ. ವಾಸ ಮನಸ್ಸಿನಲ್ಲಿ ಚಿತ್ತದಲ್ಲಿ ಏನಿದೆ ಅದು ಅವ್ಯಕ್ತ, ಅದು ವ್ಯಕ್ತ ಆಗ್ತದೆ. ವಾಸನೆಗಳು, ಸಂಸ್ಕಾರಗಳು, ಅದು ನೆನಪು ಥಾಟ್ಸ್ ಆಗ್ತವೆ, ಯೋಚನೆಗಳಾಗ್ತವೆ, ಅದು ಕರ್ಮ ಆಗ್ತದೆ. ಕರ್ಮದಿಂದ ಕರ್ಮಫಲ ಬರ್ತದೆ, ಕರ್ಮಫಲ ಪುನಃ ಕರ್ಮಫಲ ಬೇಕು ಬೇಡ ಬರ್ತದೆ, ರಾಗದ್ವೇಷಗಳು ಬರ್ತವೆ, ಆ ರಾಗದ್ವೇಷಗಳು ಪುನಃ ಚಿತ್ತದಲ್ಲಿ ಶೇಖರಣೆ ಆಗ್ತವೆ. ಅಂದ್ರೆ ಒಂದು ರೀತಿಯಲ್ಲಿ ನಾವು ನಮ್ಮ ಲೈಫ್ ಒಂದು ಪ್ರೋಗ್ರಾಮ್ ಅಷ್ಟೇ, ಜೀವನ ಒಂದು ಪ್ರೋಗ್ರಾಮ್ ಅಷ್ಟೇ, ಸತತವಾಗಿ ನಡೀತಾ ಇರ್ತದೆ. ಅವ್ಯಕ್ತ ಆಗೋದು ವ್ಯಕ್ತ ಆಗುತ್ತೆ, ವ್ಯಕ್ತ ಆಗುತ್ತೆ ಅವ್ಯಕ್ತ ಆಗುತ್ತೆ. ವಾಸನೆಗಳ ಸಂಸ್ಕಾರಗಳು ವ್ಯಕ್ತ ಆಗ್ತವೆ, ಕಡೆಗೆ ಅದರಲ್ಲಿ ಕರ್ಮ ಕರ್ಮ ಫಲಗಳು ಅದು ಪುನಃ ಶೇಖರಣೆ ಆಗ್ತವೆ. ಇದು ಒಂಥರ ಪ್ರೋಗ್ರಾಮ್. ಅದಕ್ಕೆ ಇದನ್ನ ಚಕ್ರಾಕಾರದಲ್ಲಿ ತೋರಿಸ್ತೇನೆ. ವಾಸನೆಗಳು, ಸಂಸ್ಕಾರಗಳು, ಥಾಟ್ಸು, ಎಮೋಷನ್ಸು, ಕರ್ಮ, ಆಕ್ಷನ್ಸ್ ವ್ಯಕ್ತ ಆಗ್ತದೆ, ಅವ್ಯಕ್ತ ಆಗ್ತದೆ. ಈಗ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ.